Hello everyone, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ ಮ- ಬೆಳಗ್ಗೆ ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಆದ್ಯನಿಗೆ ತ್ರೀ ಡೇಸಿಂದ ಹುಷಾರೇ ಇಲ್ಲ. ಮನೆ ಕೆ ಎಫ್ ಸಿಗೆ ಹೋಗಿ ಬಂದಾಗಿಂದ ಅವಳಿಗೆ ಯಾಕೋ ಹುಷಾರೇ ಇಲ್ಲ. ಆ, ಅದಕ್ಕಿಂತ ಮುಂಚೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಬಟ್ ಅದಾದಮೇಲೆ ಅವಳಿಗೆ ಕೆಮ್ಮು, ಜ್ವರ, ಫುಲ್ಲು ನೈಟ್ ಆದರೆ ಫುಲ್ಲು ಜ್ವರ ಚಳಿ ಬಂದ್ಬಿಡುತ್ತೆ. ಸರಿ, ಡಾಕ್ಟ್ರ್ ಬರ್ಕೊಟ್ಟಿರೋ ಸಿರಪ್ ಸಿಕ್ತು, ಆದರೂ ಹಾಕಿದ್ದೀನಿ, ಯಾಕೋ ವಾಸಿ ಆಗಲಿಲ್ಲ. ಹಾಗಾಗಿ ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಸೊ ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಹಾಗಾಗಿ ನಾನು ಕೂಡ ರೆಡಿ ಆಗಿದ್ದೀನಿ. ಹಸ್ಬೆಂಡು ರೆಡಿಯಾಗಿರಿ ಬರ್ತೀನಿ ಅಂತ ಹೇಳಿದ್ರು, ಹಾಗೆ ಹಾಗಾಗಿ ರೆಡಿಯಾಗಿದ್ದೀವಿ. ಸೊ ತಿಂಡಿನೂ ಏನೂ ತಿಂತಾ ಇಲ್ಲ, because syrup ಹಾಕಿ ಹಾಕಿ ಬಾಯಿ ಕೆಟ್ಟೋಗ್ಬಿಟ್ಟಿದೆ. ಸ್ವಲ್ಪ ಒಂದು ಎರಡು ಸ್ಪೂನ್ ಆಗಷ್ಟು ಗಂಜಿ ಕುಡಿದ್ಲು, ಅಂದರೆ ರವೆ ಗಂಜಿ ಮಾಡಿಕೊಟ್ಟಿದ್ದೆ. ಹಾಗಾಗಿ ಈಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ, ಏನು ಹೇಳ್ತಾರೋ ನೋಡೋಣ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ. Stay tune. Aadya, Sonu, ನೋಡಿ ಮುಖ ಎಷ್ಟು ಡಲ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ಟೂ ಡೇಸ್ಗೆ. ಸೊ ನನಗಂತೂ ತುಂಬಾ ಬೇಜಾರಾಗೋಗ್ಬಿಟ್ಟಿದೆ. ಸೊ ನೋಡಿ ಫೇಸ್ ಎಲ್ಲ ಎಷ್ಟು ಡಲ್ ಆಗಿಬಿಟ್ಟಿದೆ ಟೂ ಡೇಸ್ಗೆ. ಸ್ವಲ್ಪ ಲೈಟಾಗಿ ಫೀವರ್ ಹಾಗೆ ಇದೆ, ಸಿರಪ್ ಹಾಕ್ತಾನೆ ಇದ್ದೀನಿ, ಬಟ್ ವಾಸಿನೇ ಆಗ್ತಿಲ್ಲ. ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದ್ಬಿಡೋಣ ಅಂತ ಹಸ್ಬೆಂಡ್ ಹೇಳಿದ್ರು. ಕಾಫು.
ಏನು ಹಂಗೇ ಬಂದಿದ್ಯಾ ಬಿರೋ ಅಂತ.
ಸೊ ಈಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ, ಹಸ್ಬೆಂಡ್ ಕೂಡ ಬಂದರು. ಲೆವೆನ್ ತರ್ಟಿಗೆ ರೆಡಿಯಾಗಿ ಅಂತ ಹೇಳಿದ್ರು. ಆಲ್ರೆಡಿ ಹನ್ನೆರಡು ಗಂಟೆ ಆಗೋಗಿದೆ. ಸೊ ಇನ್ನು ಒಂದೂವರೆಗೆಲ್ಲ ಡಾಕ್ಟ್ರು ಲಂಚಿಗೆ ಹೋಗ್ಬಿಡ್ತಾರೆ, ಅಷ್ಟರಲ್ಲಿ ಬೇಗ ತೋರಿಸ್ಕೊಂಡು ಬಂದ್ಬಿಡ್ಬೇಕು. Because traffic ಇತ್ತಂತೆ, ಹಾಗಾಗಿ ಲೇಟ್ ಆಯಿತು ಅವ್ರು ಬರಲಿಕ್ಕೆ. ಅದಕ್ಕೆ ಚೆನ್ನ ಕೂತ್ಕೊಳ್ಳೋಣ. ಹೆಂಗಾಗ್ಬಿಟ್ಟಿದ್ದಾರೆ. ಸೊ ಇನ್ನು ಹಾಸ್ಪಿಟಲ್ ಹತ್ರ ಬಂದ್ವಿ. ಬ್ಯಾಂಗ್ಳೂರ್ ಬ್ಯಾಪ್ಟಿಸ್ಟ್ ಹಾಸ್ಪಿಟಲು ಹೆಬ್ಬಾಳಲ್ಲಿದೆ, ಮೇನ್ ರೋಡಲ್ಲೇ. ಸೊ ಇವಳು ಹುಟ್ಟಿದ್ದು ಇಲ್ಲೇ, ಇವಳಿಗೆ ಇಲ್ಲೇ ಸೆಟ್ ಆಗೋದು, ಬೇರೆ ಯಾವುದೇ ಕ್ಲಿನಿಕ್ಗೆ ಹೋದರೂ ಇವಳಿಗೆ ಸೆಟ್ ಆಗೋದಿಲ್ಲ. ಸೊ ಇಲ್ಲಿ ಕರ್ಕೊಂಬಂದು ತೋರಿಸಿದ್ರೇ ಅವಳು ಹುಷಾರಾಗ್ಬಿಡ್ತಾಳೆ. ಈಗ ಪಾರ್ಕಿಂಗ್ ಒಳಗಡೆ ಇದೆ, ಹಾಗಾಗಿ ಇದು ಎಂಟ್ರೆನ್ಸು. ಹಸ್ಬೆಂಡು ನಾನು ಪಾರ್ಕಿಂಗ್ ಮಾಡಿಬಿಟ್ಟು ಬರ್ತೀನಿ, ಅಷ್ಟರಲ್ಲಿ ನೀವು ಹೋಗಿ ಇದು ತೊಗೊತಾ ಇರಿ, ಅಂದರೆ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇರಿ ಅಂತ ಹೇಳಿದರು. ಹಾಗಾಗಿ ಅವ್ರು ಇಲ್ಲೇ ಡ್ರಾಪ್ ಮಾಡಿಬಿಟ್ಟು ಪಾರ್ಕಿಂಗ್ ಮಾಡೋಕ್ಕೆ ಹೊರಟರು. ಲಿಫ್ಟಿಗೆ ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿದೆ, ಲಿಫ್ಟೇ ವರ್ಕ್ ಆಗಲಿಲ್ಲ. ಹಾಗಾಗಿ ಸ್ಟೆಪ್ಸಲ್ಲೇ ಹೋಗೋಣ, ಟೈಮ್ ಆಗಿಬಿಡುತ್ತೆ ಅಂತ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲ ಚಿನ್ನು, ಸೊ ಫಸ್ಟು ಒಳಗಡೆ ಬಂದು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗತ್ತೆ. Because ನಾವು ಆಲ್ರೆಡಿ ನಮ್ಮ ಹತ್ರ ಕಾರ್ಡ್ ಇತ್ತು, ಹಾಗಾಗಿ ಮತ್ತೇನು ರಿಜಿಸ್ಟ್ರೇಷನ್ ಮಾಡೋ ಅವಸ್ ಅವಶ್ಯಕತೆ ಇಲ್ಲ. ಜಸ್ಟ್ ಆ ನಂಬರ್ ತೋರಿಸಿದ್ರೆ ಸಾಕು, ಅಂದರೆ ಚೈಲ್ಡ್ ನಂಬರು, ಅವರು ಆಟೋಮೆಟಿಕ್ಕಾಗಿ ಬಿಲ್ ಕೊಡ್ತಾರೆ. ಅದಾದಮೇಲೆ ಆ ಸ್ಲಿಪ್ ಬರುತ್ತಲ್ಲ, ಪ್ರಿಂಟೌಟ್ ತೊಗೊಂಡು ಒಳಗಡೆ ಹೋದರೆ ಸೊ ಅಲ್ಲಿ ಮಗುದು ವೆಯ್ಟು ಮತ್ತು ಹೈಟು ಚೆಕ್ ಮಾಡ್ತಾರೆ, ಫೀವರು ಎಲ್ಲ ಚೆಕ್ ಮಾಡ್ತಾರೆ. ನೋಡಿ, ಹೈಟ್ ಚೆಕ್ ಮಾಡಿದ್ದಾಯಿತು, ಇವಾಗ ವೆಯ್ಟ್ ಚೆಕ್ ಮಾಡ್ತಿದ್ದಾರೆ. ಹೈಟು ವೆಯ್ಟ್ ಎಲ್ಲ ಚೆಕ್ ಮಾಡಿಕೊಂಡು ಸೊ ಇಲ್ಲಿ ಬಂದು ಕುತ್ಕೊತೀವಿ. ಅವ್ರು ಕರೀತಾರೆ, ಅಂದರೆ ಪೇಷಂಟ್ ನೇಮ್ ಕರೆದ್ಬಿಟ್ಟು ರೂಮ್ ನಂಬರ್ ಕೂಡ ಹೇಳ್ತಾರೆ. ಸೊ ಅಷ್ಟು ತನಕ ನಾವು ಇಲ್ಲೇ ಕುತ್ಕೊಂಡಿದ್ದೀವಿ. Because ನಾವು ತೋರಿಸೋದು ಸ್ಪೆಷಲಿಸ್ಟು ಮಾಧುರಿ ಮ್ಯಾಮ್ ಅಂತ, ಬಟ್ ಅವ್ರು ಇರಲಿಲ್ಲ. ಸೊ ಓಟಿಗೆ ಹೋಗಿದ್ರಂತೆ, ಹಾಗಾಗಿ ಅವ್ರು ಸಿಗಲಿಲ್ಲ. ಜನ್ರಲ್ಲೇ ತೊಗೊಂಡ್ವಿ. ಇನ್ನೇನು ಮಾಡೋದು, ಅರ್ಜೆಂಟ್ ಇತ್ತಲ್ವ ಅಂತ ಹೇಳಿಬಿಟ್ಟು ಸೊ ಜನ್ರಲ್ಲೇ ತೊಗೊಂಡೆ. ಅಂದರೆ ಜನರಲ್ ಡಾಕ್ಟ್ರು, ಸ್ಪೆಷಲಿಸ್ಟ್ ಅಲ್ಲ. ಆ ಜನ್ರಲ್ಗೆ ಇಲ್ಲಿ ಒನ್ not five charge ಮಾಡ್ತಾರೆ, ಸ್ಪೆಷಲಿಸ್ಟ್ಗೆ ತ್ರೀ ಫಿಫ್ಟಿ ಚಾರ್ಜ್ ಮಾಡ್ತಾರೆ. ಅದಾದಮೇಲೆ ಸೊ ಕರೆದ್ರು, ಟೆಸ್ಟ್ ಮಾಡ್ತಾ ಇದ್ದಾರೆ ಆದ್ಯನಿಗೆ. ಡಾಕ್ಟ್ರೆಲ್ಲ ಕನ್ಸಲ್ಟ್ ಮಾಡ್ತಾ ಇದ್ದಾರೆ, ಎಷ್ಟು ದಿನದಿಂದ ಜ್ವರ ಬಂತು, ಏನು ಎತ್ತ ಅಂತ ಕೇಳ್ತಾಯಿದ್ರು. ಸೊ ಅದ್ರ ಬಗ್ಗೆ ಹೇಳ್ತಿದ್ದೆ ನಾನು. ಸೊ ಟೆಸ್ಟ್ ಮಾಡಿದ್ಮೇಲೆ ಸಿರಪ್ ಬೇರೆದು ಬರ್ಕೊಟ್ಟಿದ್ದೀನಿ, ಅದರಲ್ಲಿ ನೋಡಿ ಅದು ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಬನ್ನಿ. ಸೊ ಎಕ್ಸ್ರೇ ಮತ್ತು ಬ್ಲಡ್ ಚೆಕಪ್ ಮಾಡಬೇಕು ಅಂತ ಹೇಳಿದ್ರು. ನಮಗಂತೂ ತುಂಬಾ ಭಯ ಆಯಿತು. ಎಲ್ಲರೂ ಪ್ರೇಯರ್ ಮಾಡಿ ಸೊ ರಿಕವರಿ ಆಗಲಿ ಅಂತ. ಆ ಥರ ಏನೂ ಆಗೋದು ಬೇಡ, ಈ ಸಿರಪಲ್ಲೇ ರಿಕವರಿ ಆಗುತ್ತೆ ಅಂತ ನಾನು ಕೂಡ ನಂಬಿದ್ದೀನಿ. Let see. ನಾವಿಲ್ಲಿ ಆಟೋ ನಿಲ್ಸಿದ್ದೀವಿ
ಅಪ್ಪು ಇತ್ತು.
ಹಾಸ್ಪಿಟ್ಲಲ್ಲಿ.
ಆ, ಈ ಪಪ್ಪ ಹಿಂಗ್ ಮಾಡ್ತು, ಹಿಂಗತ್ತಿ ಹಿಂಗಂತ ಓಕೆನಾ?
ಹಾಂ ಹಾಂ ಹ್ಞೂ ಹಾಂ,
ಅದು ಹಿಂಗತ್ತು.
ಎಷ್ಟು ಕ್ಯೂಟ್ ಆಗಿದಾವಲ್ಲ ಮಕ್ಳುಗಳ, ಖುಷಿ ಆಗುತ್ತೆ ಚಿಕ್ಕ ಮಕ್ಕಳನ್ನ ನೋಡಿದಾಗ. ಸೊ ನೀನು ಹಾಗೆ ಹ್ಮ್ ಅಲ್ಲೇ ಹುಟ್ಟಿದ್ ನೀನು ಕೂಡ. ಸೊ ಅದಾದಮೇಲೆ ಬೇಕ್ರಿಗೆ ಬಂದ್ವಿ. ನನಗೇನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇತ್ತು, because ಇಲ್ಲಿ ಎಗ್ ಪಫ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಎಗ್ ಪಫ್ ತೊಗೊಂಡೆ. ಸೊ ಅದು ಒಂದು ಬಿದ್ದೇ ಹೋಗ್ಬಿಡ್ತು, ಅದನ್ನ ಎತ್ಕೊಂಡು ತೋರಿಸೋಷ್ಟರಲ್ಲಿ. ಅದಾದಮೇಲೆ ಆದ್ಯನಿಗೆ ಜ್ಯೂಸ್ ಬೇಕು ಅಂತ ಹೇಳಿದ್ರು.
ಗ್ಲಾಸಲ್ಲಿ ತಗೊಂಬಂದ್ಬಿಡು.
ತುಂಬ ಸುಸ್ತಾಗ್ತಾಯಿದೆ, ಟಯರ್ಡ್ ಆಗ್ತಿದೆ, ನನಗೆ ಜ್ಯೂಸ್ ಬೇಕಂತ ಹೇಳಿದ್ರು. ಹಾಗಾಗಿ ಜ್ಯೂಸ್ ಅಂಗಡಿಗೆ ಹೋಗಿ ಬರೀ ಸಾಲಿಡ್, ಅಂದರೆ ಐಸ್ ಕ್ಯೂಬು ವಾಟರು ಏನೂ ಹಾಕ್ಸಿಲ್ಲ, ಬರೀ ಸಾಲಿಡ್, ಬರೀ ಅದರಲ್ಲೇ ಮಾಡ್ತಾರೆ, ಬರೀ ಮೂಸಂಬಿನೇ ಸಾಲಿಡಾಗಿ ಮಾಡಿಕೊಡ್ತಾರೆ. ಸೊ ಆ ಜ್ಯೂಸ್ ತೊಗೊಂಡ್ವಿ. ಇವಾಗ ಹಸ್ಬೆಂಡ್ ಅದನ್ನು ಓಪನ್ ಮಾಡಿ ಕೊಡ್ತಾ ಇದ್ದಾರೆ. ಅದು ಓಪನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅವ್ರ ಕೈಯಲ್ಲಿ. ಸೊ ಹೇಗೋ ಓಪನ್ ಆಯಿತು ಲಾಸ್ಟಿಗೆ.
ಸರಿ ಅಂತ ಹೇಳ್ಬಿಟ್ಟು ಆದ್ಯನ ಕೊಟ್ಟರು. ಅವಳು ಕುಡಿತಾ ಇದ್ದಾಳೆ, ಬೇಡ ಬೇಡ ಅಂತಲೇ ಹೇಳ್ತಾ ಇದ್ಲು. ಒಂದು ಕಾಲು ಭಾಗ ಕುಡಿದ್ಬಿಟ್ಟು ಎಲ್ಲ ನನಗೆ ಕೊಟ್ಬಿಟ್ಲು. ಅದು ಕಷ್ಟಪಟ್ಟು ಕುಡಿದ್ಲು. ಈವನ್ ನಮಗೆ ಜ್ವರ ಬಂದರೆ ಏನೂ ತಿನ್ಲಿಕ್ಕಾಗೋದಿಲ್ಲ. ಸೊ ಬಾಯೆಲ್ಲ ಒಂಥರ ಕಹಿ ಕಹಿ, ಈವನ್ ನೀರು ಕುಡಿದ್ರೂ ಕೂಡ ಸ್ವೀಟ್ ಸ್ವೀಟಾಗಿರುತ್ತೆ. ಇನ್ನು ಹಾಗೋ ಹೀಗೋ ಬೈದು ಸ್ವಲ್ಪ ಕುಡಿದ್ಲು, ಸಾಕು ಅಂತ ಕೊಟ್ಬಿಟ್ಲು.
ಕುಡಿತಾ ಇಲ್ಲ ನೀನು, ಇಲ್ಲಿ ಬರ್ತಾ ಇಲ್ಲ. ಕೊಡು ಸಾಕಾ? ನಾನು ಕುಡ್ಕೊಂಡ್ಲಾ?
ಅವಳ ಕೈಯಲ್ಲಿ ಆಗ್ತಾ ಇರಲಿಲ್ಲ. ಸರಿ, ಇನ್ನು ಫೋರ್ಸ್ ಮಾಡಿದ್ರೆ ಕುಡ್ದಿರೋದು ವಾಮಿಟ್ ಮಾಡಿಬಿಡ್ತಾಳೆ ಅನ್ನೋ ಭಯಕ್ಕೆ ನಾನೇ ಇನ್ನು ವೇಸ್ಟ್ ಮಾಡೋಕ್ಕಾಗಲ್ವ ಅಂತ ಹೇಳ್ಬಿಟ್ಟು ಸೊ ನಾನೇ ಕುಡಿದೆ.
ನಾನು ಕುಡ್ಕೊಂತೀನಿ ಇವಾಗ.
ನಾನು ಕುಡಿಯೋಷ್ಟರಲ್ಲಿ ಅದಕ್ಕೆ ತುಂಬಾ ಕಹಿ ಆಗಿಬಿಟ್ಟಿತ್ತು. ಅದಾದಮೇಲೆ ಮನೇಲಿ ಬಂದು ಸಾಂಬಾರು ಮಾಡಬೇಕಲ್ವ, ಸೊ ಪಡ್ಲಕಾಯಿ ಇತ್ತು, ಅದಕ್ಕೆ ಕಡಲೆಬೇಳೆ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಶಾಪಲ್ಲಿ ಕಡಲೆಬೇಳೆ ತೊಗೊಳ್ತಾ ಇದ್ದಾರೆ. ಸೊ ಈಗ ಹಾಸ್ಪಿಟಲ್ಲಿಂದ ಮನೆಗೆ ಬಂದ್ವಿ, ಅರೌಂಡ್ ಟೂ ಓ ಕ್ಲಾಕ್ ಆಗಿದೆ. ಸೊ ಈಗ ಪಡ್ಲಕಾಯಿ ಮತ್ತು ಕಡಲೆಬೇಳೆ ಹಾಕಿ ಸಾಂಬಾರು ಮಾಡಬೇಕು, ಮಸಾಲೆ ಸಾರು. ಸೊ ಇವತ್ತಿನ ವೀಡಿಯೋ I hope ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Love you all, take care.